ಎಲ್ಲರಿಗೂ ನಮಸ್ಕಾರ. Ravi krishi jeevana YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನಿದ್ದೀನಿ GKVK 2024 ಕೃಷಿ ಮೇಳ. ಈ ದಿನ ಕೃಷಿ ಮೇಳದಲ್ಲಿ ಏನು ವಿಶೇಷತೆ ಇದೆ ನೋಡ್ಕೊಂಡು ಬರೋಣ ಬನ್ನಿ.
ನಮಸ್ತೆ, ಇಲ್ಲಿ ಕದಂಬ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಶಕ್ತಿ ಪಂಪ್ಸ್ ನ ಡಿಸ್ಟ್ರಿಬ್ಯೂಟರ್ ಮಾತಾಡ್ತಾ ಇದ್ದೀವಿ. ಇಲ್ಲಿ ಏನ್ ನೋಡ್ತಾ ಇದ್ದೀರಿ ಈ ಸೋಲಾರ್ ಪಂಪ್ ಸೆಟ್ ಬಗ್ಗೆ. ಈ ಸೋಲಾರ್ ಪಂಪ್ ಸೆಟ್ ಅನ್ನೋದು ಏನಿದೆ, ಇವತ್ತಿನ ದಿನಗಳಲ್ಲಿ ರೈತ ಬಾಂಧವರಿಗೆ ತುಂಬಾ ಅವಶ್ಯಕವಾಗಿ ಬೇಕಾಗಿರುವಂತದ್ದು. ಕಾರಣ ಏನಂದ್ರೆ, ಈ ಮಳೆಗಾಲದಲ್ಲಿ ನಾವು ನಮ್ಮ ಬೆಳೆಗಳನ್ನ ಮೇಂಟೈನ್ ಮಾಡ್ತೀವಿ, ಬಟ್ ಬೇಸಿಗೆ ಕಾಲದಲ್ಲಿ ನಾವು ಏನು ಬೆಳೆಗಳಿಗೆ ನೀರ್ ಹಾಯಿಸ್ಬೇಕು ಅಥವಾ ನೀರ್ ಕೊಡ್ಬೇಕು, ಅದು ತುಂಬಾ ಕಷ್ಟ ಆಗ್ತಾ ಇದೆ. Because day time ಅಲ್ಲಿ ಸರಿಯಾಗಿ ಪವರ್ ಇರಲ್ಲ, ಮತ್ತೆ ಆ ಟೈಮಲ್ಲಿ ನಮ್ಗೆ ಲೇಬರ್ ಅವೈಲಬಿಲಿಟಿ ಎಲ್ಲ ಅದೇ ಟೈಮಲ್ಲಿ ಇರುತ್ತೆ. ಪವರ್ ಬಂದಿಲ್ಲ, ಪವರ್ ಸಿಗ್ತಾ ಇಲ್ಲ ಅಂತಾನೆ ತುಂಬಾ ಜನ ರೈತರು ಬೆಳೆಗಳನ್ನ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಸೊ ಅದೆಲ್ಲದಕ್ಕೂ ಈ ಒಂದು ಸೋಲಾರ್ ಪಂಪ್ ಸೆಟ್ ತುಂಬಾ ಆಲ್ಟರ್ನೇಟಿವ್ ಆಗಿರುವಂತದ್ದು. ಸೋಲಾರ್ ಪಂಪ್ ಸೆಟ್ ನಿಮ್ಮ ರಿಕ್ವೈರ್ಮೆಂಟ್ ಅನ್ನು ಫುಲ್ಫಿಲ್ ಮಾಡುತ್ತೆ, ನಿಮಗೆ ಬೆಳೆಗಳಿಗೆ ಒಳ್ಳೆ ನೀರ್ ಹಾಯಿಸೋದಕ್ಕಾಗತ್ತೆ, ನಿಮ್ ಕೆಲಸವನ್ನ ಫುಲ್ಫಿಲ್ ಮಾಡ್ಕೊಡುತ್ತೆ. ಮತ್ತೆ ನಿಮ್ಗೆ ಯಾವಾಗ ಬೇಕೋ ಅವಾಗ ನಿಮ್ ಕೆಲಸ ಮುಗಿದು ಹೋಗುತ್ತೆ. ಮತ್ತೆ ಈ ಸೋಲಾರ್ ಪಂಪ್ ಸೆಟ್ ಹೆಂಗೆ ಅಂತಂದ್ರೆ, ನಿಮ್ ಮನ್ಸನ್ನ, ನಿಮ್ಮನ್ನ ಮತ್ತೆ ನಿಮ್ ಬೆಳೆ ಮನ್ಸನ್ನ ಅರ್ಥ ಮಾಡ್ಕೊಳ್ಳುತ್ತೆ. ಯಾವಾಗ ನಿಮಗೆ ಬೆಳೆಗಳಿಗೆ ನೀರಿನ ಅವಶ್ಯಕತೆ ಜಾಸ್ತಿ ಇದೆ ಅಂತ ಟೈಮಲ್ಲಿ ಇದು ತುಂಬಾ ನೀರು ಒಳ್ಳೆ ಚೆನ್ನಾಗಿ ಎತ್ಕೊಡುತ್ತೆ. ಯಾವಾಗ ನಿಮ್ ಬೆಳೆಗಳಿಗೆ ನೀರಿನ ಅವಶ್ಯಕತೆ ಜಾಸ್ತಿ ಇಲ್ಲ, ಅದನ್ನು ಕೂಡ ಸ್ವಲ್ಪ ಕೂಲ್ ಆಗೇ ಇರುತ್ತೆ. ಯಾವ ಮಳೆ ಬರ್ತಾ ಇದೆ ಅಂದ್ರೆ, ಬಿಸಿಲು ಇಲ್ಲ ಅಂತ ಇದ್ರೆ, ಬೆಳಕಿಲ್ಲ ಅಂತ ಇದ್ರೆ ಅದು ಕೆಲಸ ಕಡಿಮೆ ಮಾಡುತ್ತೆ. ಬಿಸಿಲು ಚೆನ್ನಾಗಿದೆ ಅಂತ ಇದ್ರಾಗ ಜಾಸ್ತಿ ಕೆಲಸ ಮಾಡುತ್ತೆ. ಅಂತ ಟೈಮಲ್ಲಿ ನಿಮ್ ಬೆಳೆಗಳಿಗೆ ನೀರಿನ ಅವಶ್ಯಕತೆ ಕೂಡ ಜಾಸ್ತಿ ಇದೆ. ದಯಮಾಡಿ ಸೋಲಾರ್ ಪಂಪ್ ಸೆಟ್ಗೆ ಇವತ್ತಲ್ಲ ನಾಳೆ ರೈತರು ಎಲ್ಲರೂ ಹೋಗ್ಲೇಬೇಕು. ಆ ಹೋಗುವಂತ ಟೈಮಲ್ಲಿ ಒಂದಷ್ಟು ಒಳ್ಳೆಯ ಕ್ವಾಲಿಟಿಯ ಪ್ರಾಡಕ್ಟ್ ಗಳನ್ನ ಮತ್ತೆ ನಿಮ್ ಸುತ್ತಮುತ್ತ ಹಾಕಿರುವಂತ ರೈತರುಗಳನ್ನ ವಿಚಾರಿಸಿ. ಯಾಕೆಂದ್ರೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ರೈತರಿಗಿಲ್ಲ. ನೀವು ಒಳ್ಳೆ ಕಂಪ್ನಿಯ ಪ್ರಾಡಕ್ಟ್ ಗಳನ್ನ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಸರ್ವಿಸ್ ಸಿಗುತ್ತೆ, ಒಳ್ಳೆ ಲೈಫ್ ಇರುತ್ತೆ, ಮತ್ತೆ ನೀವು ನೆಮ್ಮದಿಯಾಗಿರ್ತೀರಿ. ಈಗೇನು ಎಲೆಕ್ಟ್ರಿಕ್ ಪಂಪ್ ಗಳನ್ನ ಹಾಕಿ ಸಮಸ್ಯೆಗಳು ಸಿಕ್ಕಾಕೊಂಡಿರೋ ಅದೇ ತರ ಸಮಸ್ಯೆಗಳನ್ನ ಮತ್ತೆ ಇಲ್ಲೂ ಮಾಡ್ಕೋಬೇಡಿ. ಇವತ್ತು ನಮ್ ಕರ್ನಾಟಕ ಸರ್ಕಾರದಲ್ಲಿ ಒಂದಷ್ಟು ಸಬ್ಸಿಡಿಗಳು ಕೂಡ ಕೊಡ್ತಾ ಇದ್ದಾರೆ. ನಮ್ಮ ತೋಟಗಾರಿಕೆ ಇಲಾಖೆಯಿಂದ 1.5 ಲಕ್ಷದಷ್ಟು ರೈತರಿಗೆ ಸಬ್ಸಿಡಿ ಸಿಗ್ತಾ ಇದೆ. ದಯಮಾಡಿ ನೀವು ತೋಟಗಾರಿಕೆ ಇಲಾಖೆಯಿಂದ ಬಳಸ್ಕೋಬಹುದು, ಅಥವಾ ನಮ್ಮ ಮುಖಾಂತರ ಆದ್ರೂ ನಿಮ್ಗೆ ಬೇಕಾಗುವಂತ ವ್ಯವಸ್ಥೆಯನ್ನ ಮಾಡ್ಕೊಡ್ತಾ ಇದ್ದೀವಿ. ಇನ್ನ ಇಲ್ಲಿ ಶಕ್ತಿ ಪಂಪ್ಸ್ ಬಂದು ಸೋಲಾರ್ ಪಂಪ್ ಸೆಟ್ ಗಳ ಇಂಡಸ್ಟ್ರಿಯಲ್ಲಿ ಇವತ್ತು ಇಂಡಿಯಾದಲ್ಲಿ ಹೈಯೆಸ್ಟ್ ಸೋಲಾರ್ ಪಂಪ್ ಸೆಟ್ ಅಂದ್ರೆ ಟೋಟಲ್ ಏನು ಸೋಲಾರ್ ಪಂಪ್ ಸೆಟ್ ಗಳು ಇನ್ಸ್ಟಾಲ್ ಆಗ್ತಾ ಇದೆ, ಅದರಲ್ಲಿ ಸುಮಾರು ಒಂದು 50% ಗಿಂತ ಜಾಸ್ತಿ ಟೋಟಲ್ ಓವರ್ ಆಲ್ ಇರುವಂತ ಎಲ್ಲ ಕಂಪ್ನಿಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಎಲ್ಲ ಕಂಪ್ನಿಗಳು ಸೇರಿ ಎಷ್ಟು ಸೋಲಾರ್ ಪಂಪ್ಸ್ ನ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ, ಅದಕ್ಕಿಂತ ಹೆಚ್ಚು ಭಾಗವನ್ನ ಶಕ್ತಿ ಪಂಪ್ಸ್ ಅವರೇ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಆ ಸೋಲಾರ್ ಪಂಪ್ ಸೆಟ್ ಗಳಲ್ಲಿ ಅಂದ್ರೆ ಶಕ್ತಿ ಪಂಪ್ಸ್ ಅಲ್ಲಿ ಇರುವಂತ ಕ್ವಾಲಿಟಿ ಸರ್ವಿಸ್, ನಮ್ಮ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಂತ ಮೋಟರ್, ಪಂಪ್, ಕಂಟ್ರೋಲರು ಪ್ಲಸ್ ನಿಮ್ಗೆ ಇಂಡಿಯಾದಿಂದ ಸುಮಾರು ಒಂದು 100 ದೇಶಗಳಿಗೆ ಕೂಡ ಎಕ್ಸ್ಪೋರ್ಟ್ ಮಾಡ್ತಾರೆ. ಅಷ್ಟು ಒಳ್ಳೆ ಕಂಪ್ನಿ ಇದೆ. 40-45 ವರ್ಷದಿಂದ ಇಂಡಿಯಾದಲ್ಲೇನೆ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಅದರ ಪ್ರಾಡಕ್ಟ್ ಕ್ವಾಲಿಟಿ ಎಲ್ಲ ನೋಡ್ಬೋದು.
ಇಲ್ಲಿ ನಾವೇನ್ ಪ್ರೊವೈಡ್ ಮಾಡ್ತಾ ಇದೀವಿ, ಈ ಪಂಪ್ ಸೆಟ್ಗಳು ಸೋಲಾರ್ ಇಂದಾನು ವರ್ಕ್ ಆಗುತ್ತೆ. ಇಫ್ ನಿಮ್ಗೆ ಏನಾದ್ರು ಎಮರ್ಜೆನ್ಸಿ ಇದೆ ಅಂತ ಇದ್ರೆ ಸೇಮ್ ಸಿಸ್ಟಮ್ ಅನ್ನ ನೀವು ಎಲೆಕ್ಟ್ರಿಸಿಟಿಯಲ್ಲೂ ರನ್ ಮಾಡ್ಕೋಬಹುದು.
ಇದು ಡೈರೆಕ್ಟ್ ಸೋಲಾರ್ ಇಂದ ವರ್ಕ್ ಆಗ್ತಾ ಇರೋದು.
ಈಗ ಡೈರೆಕ್ಟ್ ಸೋಲಾರ್ ಇಂದಾನೆ ವರ್ಕ್ ಆಗ್ತಾ ಇರೋದು. ಹೌದು, ಇಲ್ಲಿ ಏನ್ ನೋಡ್ತಾ ಇದ್ದೀರಾ ನೀವು, ಇದು ಡೆಮೋಗ್ ಅಂತ ಮಾಡಿರುವಂತದ್ದು. ಇಲ್ಲೊಂದು 5 ಕಿಲೋವ್ಯಾಟ್ ನ ಸೋಲಾರ್ ಪ್ಯಾನಲ್ ಹಾಕಿದೀವಿ, ಒಂದು 5 HP motor run ಆಗ್ತಾ ಇದೆ. ಇದು ರನ್ ಆಗ್ತಾ ಇರೋದು 5 HP motor. ಇಲ್ಲಿ ನಾವು ಕೊಟ್ಟಿರುವಂತ ಸಿಸ್ಟಮ್ ಅಲ್ಲಿ ನಿಮ್ಗೆ ಚೇಂಜರ್ ಸ್ವಿಚ್ ಅನ್ನು ಕೊಟ್ಟಿರ್ತೀವಿ. ಸೋಲಾರ್ ಇಂದಾನು ವರ್ಕ್ ಮಾಡ್ಕೋಬಹುದು, ಈವನ್ ಎಲೆಕ್ಟ್ರಿಸಿಟಿ ಇಂದಾನು ವರ್ಕ್ ಮಾಡ್ಕೋಬಹುದು, ಎರಡರಿಂದಾನು ವರ್ಕ್ ಆಗುತ್ತೆ. ಈ ಡ್ರೈವ್ ಕೂಡ 5 ವರ್ಷದ ವಾರಂಟಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇನ್ನ ಮೋಟರ್ ಪಂಪ್ ನ ಕ್ವಾಲಿಟಿ ನೋಡೋದು.
Solar ನಂಬರ್ 1, ನಂಬರ್ 2 ಬಂದು ಎಲೆಕ್ಟ್ರಿಸಿಟಿ.
ಎಲೆಕ್ಟ್ರಿಸಿಟಿ. ಹೌದು ಹೌದು. ಇನ್ನ ಈ ಶಕ್ತಿ ಪಂಪ್ಸ್ ನ ಮೋಟರ್ಗಳು ಕಂಪ್ಲೀಟ್ ಎಲ್ಲ SS 304 ಅಲ್ಲಿ ಬಿಲ್ಡ್ ಆಗಿರುವಂತದ್ದು. ತುಂಬಾ ಎನರ್ಜಿ ಎಫಿಷಿಯಂಟ್ ಇರುವಂತ ಮೋಟರ್ಗಳಿದೆ.
ತುಕ್ಕಿಡಿಯೋ ಸಾಧ್ಯತೆ ಯಾವುದು?
ತುಕ್ಕು ಹಿಡಿಯೋದೇ ಇಲ್ಲ, ಸಾಧ್ಯತೆ ಎಲ್ಲ ಹಿಡಿಯೋದೇ ಇಲ್ಲ, ತುಕ್ಕು ಹಿಡಿಯೋದಿಲ್ಲ, ಲೈಫ್ ಜಾಸ್ತಿ ಬರುತ್ತೆ, ಮತ್ತೆ ತುಂಬಾ ಎನರ್ಜಿ ಎಫಿಷಿಯಂಟ್ ಇರುತ್ತೆ.
ಓಕೆ
ಈ ಎನರ್ಜಿ ಎಫಿಷಿಯನ್ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಓಕೆ,
ಈ ಎಲೆಕ್ಟ್ರಿಕ್ ಪಂಪ್ ಗಳಲ್ಲಿ ನೀವು ಹಾಕಿ ರನ್ ಮಾಡ್ತಾ ಇದ್ರೆ ಕರೆಂಟ್ ಎಷ್ಟು ತಗೊಂಡಿದೆ, ಏನಾಗಿದೆ, ಯಾರು ಕರೆಂಟ್ ಬಿಲ್ ಕಟ್ತಾ ಇಲ್ಲ, ಏನು ಗೊತ್ತಾಗಲ್ಲ.
ಹೌದು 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 ಸರ್.
ಬಟ್ ಸೋಲಾರ್ ಇಂದ ರನ್ ಆಗ್ಬೇಕಾದ್ರೆ ಮೋಟರ್ ಪಂಪ್ ನ ಕ್ವಾಲಿಟಿ ಚೆನ್ನಾಗಿದ್ರೆ ಮಾತ್ರನೇ ನಿಮ್ಗೆ ಲೋ ಲೈಟಿಂಗ್ ಅಲ್ಲಿ, ವೆದರ್ ಸರಿ ಇಲ್ದಿರೋ ಟೈಮ್ ಅಲ್ಲೂ ಕೂಡ ಚೆನ್ನಾಗಿ ವರ್ಕ್ ಆಗಿ ಡಿಸ್ಚಾರ್ಜ್ ಅನ್ನ ಕೊಡುತ್ತೆ.
ಸರ್, ಅದು ಬಿಸಿಲು ಬೀಳಲೇಬೇಕು ಅಂತ ಏನಿಲ್ಲ, ಬೆಳಕಿನಿಂದನೂ.
ಇದು ಇರೋದು ಫೋಟೋವೋಲ್ಟಿಕ್ ಸೆಲ್ಸ್ ಅಂತಾನೆ ಹೇಳ್ತಾರೆ.
ಓಕೆ,
PV cells ಅಂತ ಹೇಳಿದ್ರೆ ಅದು ಬೆಳಕಿಂದನೇ ಆಗುವಂತದ್ದು. ಬೆಳಕಿನ ತೀಕ್ಷ್ಣತೆ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಆ ಪ್ಯಾನೆಲ್ ಗಳ ಕ್ವಾಲಿಟಿ ಕೂಡ ಇಂಪಾರ್ಟೆಂಟ್.
ಈಗ ಒಬ್ಬ ರೈತ ಸರ್ ಒಂದು 5 HP motor ಹಾಕಿ ಬೆಳಕು ಅಂತಂದ್ರೆ ಅದ್ರ
ಸುಮಾರು ಈಗ ಒಂದು 5 HP cost ನಿಮ್ಗೆ ಸುಮಾರು ಒಂದು 3.5 ಲಕ್ಷದಷ್ಟಿದೆ.
ಓಕೆ
ಅದರಲ್ಲಿ 1.5 ಲಕ್ಷದಷ್ಟು ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನನೂ ಸಿಗ್ತಾ ಇದೆ, ಅದನ್ನು ಕೂಡ ಬಳಸ್ಕೋಬಹುದು. ದಯಮಾಡಿ ರೈತರು, ನಾನು ಹೇಳೋದಿಷ್ಟೇ, ರೈತರು ನೋಡಿ ತಿಳ್ಕೊಂಡು ಅವ್ರ ಕಡೆ ಪರ್ಚೇಸ್ ಮಾಡಿ. ತುಂಬಾ ಜನ ಈ ಸಿಸ್ಟಮ್ ಇಂಟಿಗ್ರೇಟರ್ಸ್ ಅಂತ ಹೇಳ್ತಾರೆ, ಏನೋ ಬಂದು ಈ ವರ್ಷ solar pump set business start ಮಾಡ್ತೀನಿ ಅಂತ ಅಲ್ಲೊಂದಷ್ಟು ಪ್ಯಾನಲ್, ಇಲ್ಲೊಂದಷ್ಟು ಮೋಟರ್ ಎಲ್ಲ ತಗೊಂಬಂದ್ ಜೋಡಿಸಿ ಹಾಕೊಡೋದು, ಮುಂದಿನ ವರ್ಷ ಇನ್ಯಾವ್ದೋ ಬಿಸ್ನೆಸ್ ಚೆನ್ನಾಗಿದೆ ಅಂತ ಹಾಕೊಂಡು ಅಲ್ಲಿಗೆ ಹೋಗಿರ್ತಾರೆ. ಬಟ್ ಇಲ್ಲಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದಂತ ರೈತರುಗಳಿಗೆ ಸರ್ವಿಸ್ ಸಿಕ್ಕಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ದಯಮಾಡಿ ನಿಮ್ಮಲ್ಲಿ ಸರ್ವಿಸ್ ಕ್ವಾಲಿಟಿ ಬಗ್ಗೆ ಒಂದಷ್ಟು ಕನ್ಸರ್ನ್ ಇಟ್ಕೊಂಡು ಬರೀ ಬೆಲೆ ಕಡೆನೆ ನೋಡ್ಬೇಡ್ರಿ. ಬೆಲೆ ಇದೆ ಅಂತ ಇದ್ರೆ ಅದರ ಕ್ವಾಲಿಟಿನೂ ಇರುತ್ತೆ. ದಯಮಾಡಿ ಅದನ್ನ ಚೆಕ್ ಮಾಡ್ಕೊಂಡು ಪರ್ಚೇಸ್ ಮಾಡಿ. ಧನ್ಯವಾದಗಳು.
ರೈತರಿಗೆ ಸಬ್ಸಿಡಿ ಏನಿದೆ ಸರ್?
ತೋಟಗಾರಿಕೆ ಇಲಾಖೆಯಿಂದ 1.5 ಲಕ್ಷ ಸಬ್ಸಿಡಿ ಸಿಗ್ತಾ ಇದೆ.
ಅದು ಪ್ರೈಸ್ ಸರ್?
ಇದೊಂದು 3.5 ಲಕ್ಷದಷ್ಟು ಆಗುತ್ತೆ. 5 HP.
3.5 ಲಕ್ಷದಲ್ಲಿ 1.5 ಲಕ್ಷ ಸಬ್ಸಿಡಿ ಸಿಗುತ್ತೆ. ಇನ್ನು 2 ಲಕ್ಷ ಹೇಗೆ ಕಟ್ಟೋದು?
ಇನ್ನೊಂದು 2 ಲಕ್ಷದಷ್ಟು ಕಾಸ್ಟ್ ಒಮ್ಮೆಗೆ ಕಟ್ಟಬೇಕಾಗತ್ತೆ.
ಒಂದೇ ಅಮೌಂಟ್? ಓಕೆ ಓಕೆ ಸರ್, ತುಂಬ ಧನ್ಯವಾದಗಳು sir.
Thank you.
Thank you.